ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರ ಇಪ್ಪತ್ತೈದು ಎಲ್ಲರಿಗೂ ಶುಭವನ್ನು ತರಲಿ ಎಂದು ಆಶಿಸುತ್ತಾ ಮೊದಲಿಗೆ ಮೇಷರಾಶಿ ಮೇಷ ಲಗ್ನದ ವರ್ಷ ಭವಿಷ್ಯವನ್ನು ನೋಡೋಣ. ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ. ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು, ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಪಡಲೇಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುತ್ತಿದ್ದರೆ ಒಳ್ಳೆಯ ಫಲ ದೊರೆಯುವುದು. ಉನ್ನತ ಅಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿದ್ದು ಗುರುಗಳು ಕುಂಡಲಿಯಲ್ಲಿ ಉತ್ತಮ ಸ್ಥಿತಿಯಲ್ಲಿದ್ದು ಶುಭಗ್ರಹಗಳ ವೀಕ್ಷಣೆಯಿದ್ದರೆ ಲಾಭದಾಯಕವಿರುವುದು. ಒಳ್ಳೆಯ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುವಿರಿ. ಈ ವರ್ಷ ಪ್ರಧಾನ ಗ್ರಹಗಳು ಬದಲಾವಣೆಯಾಗುತ್ತಿದೆ. ಇದರೊಟ್ಟಿಗೆ ಸಾಡೆ ಸಾತಿ ಪ್ರಾರಂಭವಾಗುತ್ತಿದ್ದು ಗುರುಗಳ ಮೂರನೇ ಮನೆಯ ಪ್ರವೇಶ ಸ್ವಲ್ಪ ಸಮಸ್ಯೆಗಳನ್ನು ಸೂಚಿಸುತ್ತದೆ. ಹಿಮ್ಮುಖ ಚಲನೆಯಾಗಿ ಕುಂಭ ರಾಶಿಯಲ್ಲಿ ರಾಹುವಿನ ಪ್ರವೇಶ ಈ ರಾಶಿಯವರಿಗೆ ಆರ್ಥಿಕ ಹಾಗೂ ಅಧಿಕಾರ ವಿಷಯಗಳಲ್ಲಿ ಒಳ್ಳೆಯ ಶುಭ ಪರಿಣಾಮಗಳನ್ನು ನೀಡಲಿದ್ದಾರೆ. ಶನಿ ರಾಹು ಒಂದೇ ಮನೆಯಲ್ಲಿ ಇರುವರು. ಮೂವತ್ತು ಮಾರ್ಚ್ನಿಂದ ಹದಿನೆಂಟು ಮೇವರೆಗೂ ಬಹಳ ಎಚ್ಚರಿಕೆಯಿಂದ ಎಲ್ಲವನ್ನೂ ನಿರ್ವಹಿಸಬೇಕಾಗುವುದು. ವಾದವಿವಾದಗಳಿಂದ ದೂರವಿರಿ. ಈ ಐವತ್ತು ದಿನದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಉದ್ಯೋಗದ ಬದಲಾವಣೆ ಬಗ್ಗೆ ಯೋಚನೆ ಮಾಡದಿರುವುದು ಉತ್ತಮ. ದೇವಿಯ ಪೂಜೆ ಹಾಗೂ ವಿಷ್ಣು ಸಹಸ್ರನಾಮ ಪಠಿಸಿ. ಯುಗಾದಿ ರಾಶಿ ಫಲದಲ್ಲಿ ಈ ವರ್ಷ ಕೀರ್ತಿ ಪ್ರತಿಷ್ಠೆಗಳು ದೊರೆಯುವುದು. ಧರ್ಮ ಕಾರ್ಯಗಳನ್ನು ಮಾಡುವಿರಿ. ಸಮಸ್ಯೆಗಳು ಸಂಕಷ್ಟಗಳು ಬಂದರೂ ಅದನ್ನು ಎದುರಿಸುವ ಶಕ್ತಿಯಿರುವುದು. ವರ್ಷದ ಮಧ್ಯದಲ್ಲಿ ಕಾಯಿಲೆಗಳು ಬರಬಹುದು. ಈಗಾಗಲೇ ಕಾಯಿಲೆ ಇದ್ದಲ್ಲಿ ಅದನ್ನು ನಿರ್ಲಕ್ಷಿಸದೆ ವೈದ್ಯರ ಸಲಹೆ ಪಡೆಯಿರಿ. ಈ ಸಮಯದಲ್ಲಿ ಖರ್ಚುಗಳು ಹೆಚ್ಚಾಗುವುದು. ಕೋಪ ತಾಪಗಳಿಗೆ ಒಳಗಾಗಬಾರದು, ಸಮಾಧಾನವಾಗಿರಬೇಕು. ಸರ್ಕಾರಿ ಉದ್ಯಮಿಗಳಿಗೆ ಟ್ರಾನ್ಸ್ಫರ್ ಮತ್ತು ಬಡ್ತಿಗಳಾಗುವ ಸಾಧ್ಯತೆ ಇದೆ. ಆದರೆ ಇವು ನಿಮಗೆ ಸಂತೋಷದ ಬದಲು ಸಮಸ್ಯೆಯನ್ನು ಮಾಡಬಹುದು. ಅಂದರೆ ನಿಮಗಿಷ್ಟವಿಲ್ಲದ ಜಾಗಕ್ಕೆ ಟ್ರಾನ್ಸ್ಫರ್ ಆಗಬಹುದು. ರೈತರಿಗೆ ಯಾವ ಬೆಳೆ ಹಾಕಬೇಕೆಂಬುದರ ಸ್ವಲ್ಪ ಗೊಂದಲವಿರುವುದು, ಆದರೂ ಒಳ್ಳೆ ಬೆಳೆಯುವ ಸಾಧ್ಯತೆ ಇರುವುದು. ಮಹಿಳೆಯರಿಗೆ ಉತ್ತಮವಾಗಿದೆ. ಅಣ್ಣ ತಮ್ಮಂದಿರ ಜೊತೆ ಸಂಬಂಧ ಚೆನ್ನಾಗಿರುವುದು. ಶನಿಯ ಹನ್ನೆರಡನೇ ಮನೆಯ ಚಲನೆಯಿಂದ ಮಿಶ್ರಮ ಫಲಿತಗಳನ್ನು ಕಾಣುವಿರಿ. ಸ್ವಲ್ಪ ಸಮಸ್ಯೆಗಳು ಎದುರಿಸಬೇಕಾಗುವುದು, ಆದರೆ ಅದಕ್ಕೆ ಹೆದರಿಕೊಳ್ಳಬೇಕಾಗಿಲ್ಲ. ಮನೋಧೈರ್ಯವೇ ನಿಮ್ಮನ್ನು ಕಷ್ಟಗಳಿಂದ ಪಾರು ಮಾಡುವುದು. ಬಂಧುಗಳ ಮತ್ತು ಕುಟುಂಬದವರ ಆರೋಗ್ಯದ ಸಮಸ್ಯೆ ಇರುತ್ತದೆ. ಬಿಪಿ ಹೆಚ್ಚಾಗಬಹುದು. ಮಾನಹಾನಿ, ಕಾನೂನು ವಿಷಯಗಳಲ್ಲಿ ಸಮಸ್ಯೆ, ಪೂರ್ವಿಕರ ಆಸ್ತಿ ವಿಷಯದಲ್ಲಿ ಏರುಪೇರುಗಳಾಗುವ ಸಾಧ್ಯತೆ ಇದೆ. ಶನಿ ಗೋಚರ ಪ್ರಥಮ ಭಾಗ ತಲೆ ಸೂಚಿಸುತ್ತದೆ. ಹಾಗಾಗಿ ಅನೇಕ ಅನವಶ್ಯಕ ಆಲೋಚನೆಗಳಿಂದ ತಲೆನೋವು ಬರಬಹುದು. ನಿಮ್ಮ ಮಾತಿನ ಕಟುತನದಿಂದ ಸಂಬಂಧಗಳಲ್ಲಿ ಬಿರುಕು ಬರುವುದು. ಯಾರಿಗೂ ಕೆಟ್ಟದ್ದನ್ನು ಅನ್ನಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ. ಸಾಲವನ್ನು ನೀಡಬೇಡಿ. ಸಾಲ ನೀಡಿದ್ದರೆ ಆದಷ್ಟು ಬೇಗ ಹಿಂಪಡೆಯಿರಿ. ಮೇ ನಂತರದಲ್ಲಿ ಹಣ ನಿಮ್ಮ ಕೈ ಸೇರುವುದು ಕಷ್ಟವಾಗಬಹುದು.
ಪ್ರೇಮ ಸಂಬಂಧಗಳಲ್ಲಿ ಸ್ವಲ್ಪ ಟೆನ್ಷನ್ ಇರುವುದು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ಬೇರೆಯವರ ಜೊತೆ ಚರ್ಚಿಸದೆ ತೆಗೆದುಕೊಳ್ಳಬೇಡಿ. ವ್ಯಾಪಾರದಲ್ಲಿ ನಿರೀಕ್ಷಿಸಿದ ಮಟ್ಟಕ್ಕೆ ಲಾಭ ದೊರೆಯದಿರಬಹುದು. ಹೊಸದಾಗಿ ಯಾವುದೇ ವ್ಯಾಪಾರ ವ್ಯವಹಾರವನ್ನು ದೊಡ್ಡ ಮಟ್ಟದಲ್ಲಿ ಪ್ರಾರಂಭಿಸಬೇಡಿ, ನಷ್ಟಕ್ಕೊಳಗಾಗಬಹುದು. ಗಂಡ ಹೆಂಡತಿಯ ನಡುವೆ ಸಣ್ಣ ಪುಟ್ಟ ಕಲಹಗಳು ಬರುವ ಸಾಧ್ಯತೆ ಇದೆ. ಭೂಮಿ ಆಸ್ತಿ ಖರೀದಿ ಯೋಗವಿದೆ. ಲೇವಾದೇವಿಗಳಿರುವುದು, ಆದರೆ ಸ್ವಲ್ಪ ತಡವಾಗುವುದು. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುತ್ತೆ. ಉತ್ತಮ ಮನೆ ಕಟ್ಟುವ ಯೋಗವಿದೆ, ಆದರೆ ಅದಕ್ಕೆ ದುಂದು ವೆಚ್ಚ ಮಾಡಿದರೆ ಮುಂದಿನ ವರ್ಷಗಳಲ್ಲಿ ತುಂಬಾ ಸಮಸ್ಯೆದಾಯಕವಾಗುವುದು. ಆರ್ಥಿಕ ವಿಷಯಗಳಲ್ಲಿ ಹೆಚ್ಚಿನ ಸಮಸ್ಯೆ ಇರುವುದು, ಹಾಗಾಗಿ ಮುನ್ನೆಚ್ಚರಿಕೆ ವಹಿಸಿ. ಹಣದ ಮುಗ್ಗಟ್ಟನ್ನು ವ್ಯವಸ್ಥಿತವಾಗಿ ನಿರ್ವಹಿಸಿ. ಅವಮಾನ, ಅಪನಿಂದನೆಗಳು, ಖರ್ಚುಗಳು, ಸಾಲಗಳು, ಕುಟುಂಬದಲ್ಲಿ ಮನಸ್ತಾಪಗಳು ಬಂದೇ ಬರುತ್ತೆ, ಆದರೆ ಅದನ್ನು ಸರಿಯಾಗಿ ನಿಭಾಯಿಸಿ. ನೀವು ಕಾರ್ಯನಿಷ್ಠರಾಗಿದ್ದಲ್ಲಿಯೂ ನಿಮ್ಮ ಮೇಲಧಿಕಾರಿಗಳಿಂದ ಆರೋಪ ಅಪವಾದಗಳು ಬರುವುದು. ಸ್ನೇಹಿತರೊಂದಿಗೆ ಆಪ್ತರೊಂದಿಗೆ ವೈಮನಸ್ಯ ಬರುವುದು. ಪ್ರಮೋಷನ್ಗಳು ದೊರೆತರೂ ಸಮಾಧಾನಕರವಾಗಿರುವುದಿಲ್ಲ. ಈ ಸಮಯದಲ್ಲಿ ಯಾವುದೇ ಹೂಡಿಕೆಗಳನ್ನು ಮಾಡಬೇಡಿ. ಕುಂಡಲಿಯಲ್ಲಿ ಶನಿ ಅಶುಭ ಸ್ಥಿತಿಯಲ್ಲಿದ್ದರೆ ವಿದ್ಯಾರ್ಥಿಗಳು ಹೆಚ್ಚಿನ ಶ್ರಮ ವಹಿಸಬೇಕು. ಮನಸ್ಸು ಬೇರೆ ವಿಷಯಗಳಿಗೆ ವಾಲುವ ಸಾಧ್ಯತೆ ಇದೆ. ನಿಯತ್ತಾಗಿರುವವರಿಗೆ ಅಭಿವೃದ್ಧಿ, ಇಲ್ಲದವರು ಹೆಚ್ಚಿನ ಸಮಸ್ಯೆ ಎದುರಿಸಬೇಕಾಗುವುದು. ಜುಲೈನಿಂದ ನವೆಂಬರ್ ಸ್ವಲ್ಪ ಸಮಯ ಕಷ್ಟಕರವಾಗಿದ್ದು, ಆರೋಗ್ಯದ ವಿಷಯದಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸಿ. ಮೂರನೇ ಗುರುವಿನಿಂದಾಗಿ ಕೆಲಸಗಳನ್ನು ಮುಂದೂಡುವ ಪ್ರವೃತ್ತಿ ಇರುವುದು, ಸೋಮಾರಿತನ ಬರುವುದು. ಈ ವರ್ಷ ಶನಿಯಿಂದ ಅಂತಹ ಮುಖ್ಯ ಸಮಸ್ಯೆಗಳು ಇರುವುದಿಲ್ಲ. ಡಿಸೆಂಬರ್ನಲ್ಲಿ ಗುರುವಕ್ರಿಯಿಂದ ಒಡಹುಟ್ಟಿದವರೊಡನೆ ಭಿನ್ನಾಭಿಪ್ರಾಯಗಳು ಬರಬಹುದು. ರಾಹುವಿನ ಹನ್ನೊಂದನೇ ಮನೆಯ ಪ್ರವೇಶದಿಂದಾಗಿ ವ್ಯವಹಾರಗಳು ಸ್ವಲ್ಪ ಮುಂದೂಡುವ ಸಾಧ್ಯತೆ ಇರುತ್ತದೆ. ಪ್ರಯತ್ನ ಹೆಚ್ಚಾಗಿ ಮಾಡುವುದರಿಂದ ಫಲ ದೊರೆಯುವುದು. ನಿಮಗೆ ಶಕ್ತಿ, ಪರಾಕ್ರಮ ಮತ್ತೆ ಯುಕ್ತಿಯನ್ನ ರಾಹು ನೀಡುವರು. ಈ ಸಮಯದಲ್ಲಿ ನಿಮಗೆ ಪ್ರಮೋಷನ್ ಸಿಗುವುದು. ಹೊಸ ವ್ಯಾಪಾರ ವ್ಯವಹಾರಗಳನ್ನು ಆರಂಭಿಸುತ್ತೀರಾ, ಹೊಸ ಅವಕಾಶಗಳನ್ನು ಹಿಡಿಯುತ್ತೀರಿ. ಆಕಸ್ಮಿಕ ಧನಪ್ರಾಪ್ತಿ. ಆಕಸ್ಮಿಕವಾಗಿ ವೃತ್ತಿ, ಉದ್ಯೋಗ, ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಮ ಊಹೆಗೂ ಮೀರಿ ಲಾಭ. ಎಂದಿಗೂ ಬಾರದು ಅಂದುಕೊಂಡಿದ್ದ ಹಣವು ನಿಮ್ಮ ಕೈ ಸೇರುವುದು. ನಿಮ್ಮ ಒಡಹುಟ್ಟಿದವರ ಮತ್ತು ತಂದೆಯ ಸಹಕಾರ ದೊರೆಯುವುದು. ಕೇತು ಮೇ ಹದಿನೆಂಟರವರೆಗೂ ಆರನೇ ಮನೆಯಲ್ಲಿ ರೋಗ, ಋಣ, ಶತ್ರು ಬಾಧೆಯನ್ನು ನಿಗ್ರಹಿಸುವ ಶಕ್ತಿ ನೀಡುತ್ತಾರೆ. ಆದರೆ ಹದಿನೆಂಟರ ನಂತರ ಐದನೇ ಮನೆಗೆ ಬಂದಾಗ ದಾಂಪತ್ಯ ಜೀವನಕ್ಕೆ ಒಳ್ಳೆಯದಲ್ಲ. ಪ್ರೀತಿ ಪ್ರೇಮ ಸಂಬಂಧಗಳಲ್ಲೂ ಭಿನ್ನಾಭಿಪ್ರಾಯಗಳು ಬರುವುದು. ಆಧ್ಯಾತ್ಮ ಮತ್ತು ಮಂತ್ರ ಸಾಧನೆಗೆ ಉತ್ತಮವಾಗಿದೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಗಮನವಹಿಸಬೇಕು. ಸಂತಾನ ವಿಷಯದಲ್ಲಿ ಸಮಸ್ಯೆಗಳಾಗಬಹುದು. ಮಕ್ಕಳು ನಿಮ್ಮ ಮಾತು ಕೇಳದಿರಬಹುದು ಅಥವಾ ಮಕ್ಕಳು ಕಾರಣಾಂತರ ನಿಮ್ಮಿಂದ ದೂರವಾಗಬಹುದು. ಏಪ್ರಿಲ್ ಹದಿನಾರರಿಂದ ಜುಲೈ ಎಂಟರವರೆಗೆ ತುಂಬಾ ಎಚ್ಚರಿಕೆಯಿಂದ ಎಲ್ಲವನ್ನು ನಿರ್ವಹಿಸಿ. ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು.
ಜುಲೈ ಎಂಟರಿಂದ ಸೆಪ್ಟೆಂಬರ್ ಹದಿನೈದರವರೆಗೂ ತುಂಬಾ ಉತ್ತಮ ಸಮಯವಿರುವುದು. ಈ ಸಮಯದಲ್ಲಿ ಮುಖ್ಯ ಕೆಲಸಗಳನ್ನು ನಿರ್ವಹಿಸಿ. ಗುರುಗಳು ಮೂರನೇ ಮನೆಯಲ್ಲಿರುವುದರಿಂದ ನೀವು ವಿಷಯಗಳನ್ನು ಬ್ಯಾಲೆನ್ಸ್ ಮಾಡಬಲ್ಲಿರಿ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವಿರಿ. ಗುರುಗಳು ದೃಷ್ಟಿಸುವ ಮನೆಗಳಿಂದ ನಿಮಗೆ ಸಾಡೆ ಸಾತಿಯ ಎಷ್ಟೋ ಸಮಸ್ಯೆಗಳು ವಿಪರೀತಕ್ಕೆ ಹೋಗುವ ಮುನ್ನವೇ ಗುರುಗಳು ಅದನ್ನು ತಡೆದು ಸಲಹುವರು. ಮೇಷರಾಶಿಯವರಿಗೆ ಈ ವರ್ಷ ಆದಾಯ ಎರಡು ಖರ್ಚು ಹದಿನಾಲ್ಕು ಇರುವ ಕಾರಣ ದೊಡ್ಡ ವ್ಯವಹಾರಗಳನ್ನು ಸಾಧ್ಯವಾದಷ್ಟು ಮಡದಿ ಅಥವಾ ಮಕ್ಕಳ ಹೆಸರಲ್ಲಿ ಮಾಡುವುದರಿಂದ ನೀವು ಖರ್ಚುಗಳನ್ನು ತಕ್ಕಮಟ್ಟಿಗೆ ತಡೆಯಬಹುದು. ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ವಹಿಸಿ. ನಲವತ್ತೈದು ವಯಸ್ಸು ಮೇಲ್ಪಟ್ಟವರು ನಿಮ್ಮ ಸಂಗಾತಿಯ ಆರೋಗ್ಯದ ಕಡೆ ಹೆಚ್ಚಿನ ಗಮನ ವಹಿಸಬೇಕು. ಸಾಡೆಸಾತಿ ಪ್ರಾರಂಭ ಆಯ್ತು, ಇನ್ನು ನಮಗೆ ಒಳ್ಳೆಯದೇ ಆಗಲ್ವಾ ಅಂತ ಯೋಚಿಸುತ್ತಿದ್ದೀರಾ? ಖಂಡಿತ ಬೇಡ. ಶನಿಯ ಹನ್ನೆರಡನೇ ಮನೆ ವಿದೇಶ, ಎಕ್ಸ್ಪೋರ್ಟ್ ಇಂಪೋರ್ಟ್, ವಿದೇಶಿ ಕಂಪನಿಗಳನ್ನು ಸೂಚಿಸುತ್ತೆ. ಶನಿ ಆರನೇ ಭಾವ ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡುತ್ತೆ. ಮೂರನೇ ಭಾವ ಕುಟುಂಬದಿಂದ ದೂರವನ್ನು ಸೂಚಿಸುತ್ತೆ. ಹಾಗಾಗಿ ವಿದೇಶದ ಕೆಲಸಕ್ಕೆ ಪ್ರಯತ್ನಿಸಿ, ಇಲ್ಲವೇ ನೀವು ಇರುವ ಜಾಗದಿಂದ ದೂರ ಏಜೆನ್ಸಿಗಳಿಗೆ ಪ್ರಯತ್ನಿಸಿ. ವ್ಯಾಪಾರಸ್ಥರಾದರೆ ವಿದೇಶದೊಂದಿಗೆ ಎಕ್ಸ್ಪೋರ್ಟ್ ವ್ಯವಹಾರ ಮಾಡಿ ಹೆಚ್ಚಿನ ಧನ ಲಾಭವಾಗುವುದು. ಮೇಷ ಲಗ್ನದವರಿಗೆ ವಿದೇಶಿ ಸಂಬಂಧಿ ಕೆಲಸಕಾರ್ಯ ತೀವ್ರಗತಿಯಲ್ಲಿ ಸಾಗುತ್ತೆ. ನೀವು ವಿವಿಧ ಮೂಲಗಳಿಂದ ಆದಾಯವನ್ನು ವಿದೇಶಗಳಿಂದ ಗಳಿಸುವ ಸಾಧ್ಯತೆ ಇದೆ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.